ನಮಸ್ಕಾರ, ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಇವತ್ತು ನಾನು ಬದನೆಕಾಯಿ ಚಟ್ನಿ ಅನ್ಬೋದು, ಮುಳುಗಾಯಿ ಚಟ್ನಿ ಅನ್ಬೋದು ಸ್ನೇಹಿತರೆ ಮಾಡ್ತಾಯಿದ್ದೆ. ಇಲ್ಲಿ ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯನ್ನು ಹುರಿದಿದ್ದೆ ಸ್ವಲ್ಪ, 5ರಿಂದ 6, ಮತ್ತು ಬೆಳ್ಳುಳ್ಳಿಯನ್ನು ನಾನು ಕಲ್ಲಲ್ಲಿ ಜಜ್ತಾ ಇದ್ದೀನಿ. ಇಲ್ಲಿ ಬದನೆಕಾಯನ್ನು ನಾನು ನೀಟಾಗಿ ತೊಳೆದು ಆಮೇಲೆ ಸುಟ್ಟುಬಿಟ್ಟು ಅದರ ಸಿಪ್ಪೆ ಎಲ್ಲ ತೆಗೆದು ನೀಟಾಗಿ ನಾನು ಇದೇ ಕಲ್ಲಲ್ಲಿ ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೆ ಸ್ವಲ್ಪ. ಈಗ ನಾನು ಫಸ್ಟು ಮೆಣಸಿನ್ಕಾಯಿ ಬೆಳ್ಳುಳ್ಳಿ ಹಾಕಿದ ಮೇಲೆ ಒಂದು ಬದನೆಕಾಯನ್ನು ಹಾಕ್ತಾಯಿದ್ದೀನಿ, ಜೊತೆಗೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಉಪ್ಪನ್ನು ಹಾಕಿ ನಾವು ಈ ಥರ ನೀಟಾಗಿ ಅದನ್ನ, ಅಂದರೆ ತುಂಬ ನಾವು ನಯಸ್ ಮಾಡಬಾರ್ದು. ಕಲ್ಲಲ್ಲಿ ಕುಟ್ಟಿರೋ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ನಾನು ಮಿಕ್ಸಿಯಲ್ಲಿ ಮಾಡೋದು ಯಾವ ಥರ ಅಂತ ಆಲ್ರೆಡಿ ವಿಡಿಯೋದಲ್ಲಿ ತೋರಿಸಿದ್ದೀನಿ ನಾನು. ಇವತ್ತು ಡೈಲಿ ಲಾಗಲ್ಲಿ ನಾನು ನಿಮಗೆ ಸುಮ್ಮನೆ ಹಾಕೋಣ ಇದನ್ನು, ವಿಡಿಯೋ ಚೆನ್ನಾಗಿರುತ್ತೆ. ಮುಳುಗಾಯಿ ಚಟ್ನಿ ಈ ಥರ ಕಲ್ಲನ್ನು ತರಿಸ್ಕೊಳ್ಳಿ ಬೇಕಾದರೆ ನಿಮಗೆ. ಏನಾದರೂ ಟೀ ಮಾಡಲಿಕ್ಕೆ ಶುಂಠಿ ಏಲಕ್ಕಿ ಎಲ್ಲ ನಮಗೆ ಕುಟ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿದೆ ಈ ಕಲ್ಲು, ತುಂಬ ಎಲ್ಪ್ ಆಗುತ್ತೆ. ಮತ್ತು ಕೆಲವೊಂದು ನಾವು ಪಲ್ಯಗಳಿಗೆ ಮೆಣಸಿನ್ಕಾಯನ್ನು ಈ ಥರ ಒಂದು ನೀಟಾಗಿ ನಾವು ಜಜ್ಜಿ ಹಾಕೋದ್ರಿಂದ ಪಲ್ಯ ತುಂಬ ರುಚಿಯಾಗುತ್ತೆ. ನೋಡಿ, ನಮ್ಮ ಉತ್ತರ ಕರ್ನಾಟಕದ ಬಂಗಾರದಂಥ ಪಿಜ್ಜಾ ಬಂತು ನಮಗೆ. ಈ ಬಂಗಾರದಂಥ ಪಿಜ್ಜಾದ ಮುಂದೆ ಇನ್ಯಾವುದೂ ಇಲ್ಲ ನನಗೆ. ತುಂಬ ರುಚಿ ಇದು ನಮಗೆ. ರೊಟ್ಟಿ ನೋಡಿ ಫ್ರೆಂಡ್ಸ್, ರೊಟ್ಟಿ ಊಟ ಅಂದರೆ ತುಂಬ ಒಂದು ಖುಷಿ ಯಾರಿಗೇ ಆಗಲಿ, ನಮಗಂತೂ ತುಂಬ ತುಂಬ ಇಷ್ಟ. ಅದಕ್ಕೆ ನಾನು ಪಿಜ್ಜಾ ಅಂತ ಕರಿತೀನಿ. ಇವಾಗ ಉತ್ತರ ಕರ್ನಾಟಕದ ಪಿಜ್ಜಾ ಇದು. ಇವಾಗಿನವ್ರಿಗೆ ಹೇಳ್ಬೇಕಪ್ಪ ಅಂದರೆ ಈ ಪಿಜ್ಜಾ ಮುಂದೆ ಯಾವ ಪಿಜ್ಜಾನೂ ಇಲ್ಲ ಅಲ್ವಾ. ನೋಡಿ, ನಾನಿವತ್ತು ಸೌತೆಕಾಯಿ, ಬದನೆಕಾಯಿ, ಟೊಮೆಟೊ, ಈರುಳ್ಳಿ, ಮೊಸರು ಬಜ್ಜಿ ಮಾಡಿದ್ದೆ. ಜೊತೆಗೆ ನಾವೊಂದು ಸೊಪ್ಪಿನ ಪಲ್ಯ ಇತ್ತು, ನಂತರ ಮುಳುಗಾಯಿ ಚಟ್ನಿ, ಸ್ವಲ್ಪ ತುಪ್ಪನ ನಾನು ಹಾಕ್ಕೊಂಡಿದ್ದೀನಿ. ಈ ಥರ ರೊಟ್ಟಿನ ಸಣ್ಣದಾಗಿ ನಾವು ಮುರಿದು ನೀಟಾಗಿ ಅದನ್ನ ಹಾಕ್ಕೊಂಡು ನೋಡಿ, ಒಂದು ರೊಟ್ಟಿ ಹಾಕ್ಕೊಂಡ್ರೆ ಇಷ್ಟು ಸೈಡ್ಸ್ ನಮಗೆ ಸಾಕಾಗುತ್ತೆ. ಇದಕ್ಕೆ ಹೊಟ್ಟೆ ತುಂಬಿಡುತ್ತೆ ನಮಗೆ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ರೊಟ್ಟಿ ಜೊತೆ ತುಂಬ ಚೆನ್ನಾಗಿರುತ್ತೆ. ನಾನಿವತ್ತು ರೊಟ್ಟಿ, ಒಂದು ಮುಳುಗಾಯಿ ಚಟ್ನಿ, ಸೊಪ್ಪಿನ ಪಲ್ಯ ಮತ್ತು ಮೊಸರು ಬಜ್ಜಿ ನಮ್ಮನೆ ಬೆಳಗಿನ ಒಂದು ಊಟ ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋ ಪುಟ್ಟದಾಗಿ ಮಾಡಿದ್ದೀನಿ. ವಿಡಿಯೋ ಇಷ್ಟವಾದರೆ ಲೈಕ್, ಸಬ್ಸ್ಕ್ರೈಬನ್ನು ಮಾಡಿ ಸ್ನೇಹಿತರೆ. ಹೊಸಬ್ರು ಯಾರಾದರೂ ಬಂದರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಜಾಯಿನ್ ಆಗಿ, ನಾನು ಸಹ ನಿಮಗೆ ಜಾಯಿನ್ ಆಗ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಾನು ಒಂದು ಹಳೆ ಸೀರೆಯಲ್ಲಿ ಈ ಥರ ಒಂದು ಡ್ರೆಸ್ ಹೊಲ್ದಿದ್ದೀನಿ. Full collar neck kurti, lehenga stitch ಮಾಡಿದ್ದೀನಿ. ಲೆಹಂಗಾ ಸ್ಟಿಚ್ ಮಾಡಿ ತುಂಬ ದಿನ ಆಗಿತ್ತು. ಈ ರೀಸೆಂಟಾಗಿ ಇದನ್ನ ಹೊಲಿದೆ, ತುಂಬ ಚೆನ್ನಾಗಿದೆ. ನೀವು ಸಹ ಈ ಥರ ಆರಾಮಾಗಿ ಹೊಲ್ಕೋಬೋದು, ಯೂಟ್ಯೂಬ್ ನೋಡಿ.
ನಮ್ಮ ಪೆಟ್ಟು ಖುಷಿಗೆ ತುಂಬ ಇಷ್ಟ ಇದು ಕ್ಯಾಲ್ಶಿಯಂ ಬೋನು. ಮಕ್ಕಳಿಗೆ ನಮಗೆ ಚಾಕ್ಲೇಟ್ ಎಲ್ಲ ಹೆಂಗೆ ಇಷ್ಟನೋ ಹಂಗೆ ಇವಕ್ಕೆ ತುಂಬ ಇಷ್ಟ. ಎಲ್ಲ ಪಪ್ಪೀಸ್ಗಳಿಗೂ ಕ್ಯಾಲ್ಶಿಯಂ ಬೋನು ಮೂಳೆಗಳು ಗಟ್ಟಿಯಾಗಲಿ ಅಂತ ಕೊಡ್ತಾರೆ ಎಲ್ಲ ಮೆಡಿಕಲಲ್ಲಿ ಸಿಗುತ್ತೆ. ಇವನ್ನ ನೀವು ಕೊಟ್ಟರೆ ಅವಕ್ಕೆ ಒಂದು ಸ್ವಲ್ಪ ಸಮಾಧಾನ ಆಗುತ್ತೆ, ಬೇರೆವೆಲ್ಲ ಕಡಿಯೋದೆಲ್ಲ ಬಿಡ್ತವೆ.
ಖುಷಿ, ನಿನ್ನ ಆಟ ಮುಗೀತಾ? ನಾಳೆಗಿರ್ಲಾ? ಸರಿ, ಆಯ್ತು.
ಹಂಗಾಗಿ ನಾವು ಕೊಡ್ತೀವಿ ಇದನ್ನ. ಪುಟ್ಟ ಪುಟ್ಟ ಕ್ಲಿಪ್ಪಿಂಗ್ಸನ್ನು ತಗೊಂಡಿದ್ದೆ, ಹಂಗಾಗಿ ವಿಡಿಯೋ ಹಾಕ್ತಾಯಿದ್ದೀನಿ. ಊಟ ಮಾಡ್ತಾಯಿದ್ದೀನಿ. ನಿಮಗೆ ಮೊದಲನೇ ತುತ್ತು ನಿಮಗೆ ಕೊಡ್ತಾಯಿದ್ದೀನಿ. ಎಲ್ಲರಿಗೂ ಊಟ ಮಾಡಿ ನೀವು. ನಾನು ಮುಳುಗಾಯಿ ಚಟ್ನಿ ತುಂಬ ಇಷ್ಟ, ಮೊಸರು ಬಜ್ಜಿ ತುಂಬ ಇಷ್ಟ ಆಗುತ್ತೆ ಎಲ್ಲರಿಗೂ. ಹಂಗಾಗಿ ನೀವು ಮನೇಲಿ ಯಾವಾಗಾರು ಮಾಡ್ಕೊಳ್ಳಿ ಆಯಿತಾ.